ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಗುಳ್ಪಾಂಗ್ಳ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದನ್ನು ಮಾಡಲಿಕ್ಕೆ ಮೂರು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಉದ್ದಿನಬೇಳೆ ಹಾಗೆ ಒಂದು ಕಪ್ ಆಗುವಷ್ಟು ಕಡಲೆಬೇಳೆನ ಹಾಕಿಬಿಟ್ಟು ಇದನ್ನು ಒಂದೆರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ಒಂದು ನಾಲ್ಕು ಗಂಟೆವರೆಗೂ ನೆನೆಲಿಕ್ಕೆ ಇಟ್ಬಿಡೋಣ. ನಾಲ್ಕು ಗಂಟೆ ಆದಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಅಥವಾ ಗ್ರೈಂಡರಿಗೆ ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋಬೇಕು. ಈ ರೀತಿ ನುಣ್ಣಗೆ ಇದನ್ನು ಚೆನ್ನಾಗಿ ರುಬ್ಕೋಬೇಕು. ನಾನು ಇದೇ ರೀತಿ ಎಲ್ಲ ಅಕ್ಕಿನೂ ಚೆನ್ನಾಗಿ ರುಬ್ಕೋತೀನಿ. ಕೊನೆಗೆ ಇದಕ್ಕೆ ಒಂದು ಕಪ್ ಆಗುವಷ್ಟು ಅವಲಕ್ಕಿನ ತೊಗೊಂಡ್ಬಿಟ್ಟು ನೀರಲ್ಲಿ ನೆನೆಸ್ಬಿಟ್ಟು ಅದನ್ನು ಕೂಡ ರುಬ್ಬಿ ಈ ಹಿಟ್ಟಿಗೆ ಕಲಿಸ್ತೀನಿ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸೋಡಾನ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದೆರಡು ಅವರು ನೆನೆಲಿಕ್ಕೆ ಬಿಡೋಣ. ಇದು ನೆನೆದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಮಿಕ್ಸ್ ಮಾಡಿರುವಂಥ ಈ ಹಿಟ್ಟನ್ನು ನಾವೀಗ ಪಡ್ಡನ್ನು ಹಾಕಲಿಕ್ಕೆ ಉಪಯೋಗಿಸೋಣ. ಈಗ ಒಲೆ ಮೇಲೆ ಪಡ್ಡು ಮಾಡುವಂಥ ಕಲ್ಲನ್ನು ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಚ್ಚಿ ಈ ರೀತಿ ಹಿಟ್ಟಿನಿಂದ ಪಡ್ಡನ್ನು ಹಾಕೋಣ, ಅಂದರೆ ಗುಳ್ಪಾಂಗ್ಳನ ಹಾಕೋಣ. ಇದಕ್ಕೆ ಗುಳ್ಪಾಂಗ್ಳ ಅಥವಾ ಪಡ್ಡು ಎರಡನ್ನು ಕರೀತಾರೆ. ಈಗ ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸೋಣ. ಬೇಯಿಸೋದಾದಮೇಲೆ ಇದನ್ನು ಈ ರೀತಿ ಇನ್ನೊಂದು ಕಡೆ ತಿರುವು ಹಾಕೋಣ. ಈ ರೀತಿ ತಿರುವು ಹಾಕೋದ್ರಿಂದ ಎರಡು ಕಡೆ ಕರೆಕ್ಟಾಗಿ ಬೇಯುತ್ತೆ ನೋಡಿ. ಈ ರೀತಿ ಎಲ್ಲ ಗುಳ್ಪಾಂಗ್ಳನ ತಿರುವು ಹಾಕಿಬಿಟ್ಟು ಒಂದು ಲೋ ಫ್ಲೇಮ್ನಲ್ಲಿ ಒಂದು ಐದು ನಿಮಿಷ ಬೇಯಿಸಿದರೆ ರುಚಿ ರುಚಿಯಾದಂಥ ಗುಳ್ಪಾಂಗ್ಳ ಅಥವಾ ಪಡ್ಡು ಅಂತ ಕರಿತೀವಲ್ಲ, ಅದು ರೆಡಿ ಆಗುತ್ತೆ. ಈಗ ಇದನ್ನು ನಾನು ಪ್ಲೇಟಿಗೆ ಸರ್ವ್ ಮಾಡ್ತೀನಿ. ಇದನ್ನು ನೀವು ಚಟ್ನಿ, ಸಾಂಬಾರು ಮತ್ತು ಕೆಂಪು ಚಟ್ನಿ ಯಾವುದ್ರ ಜೊತೆಗೂ ತಿನ್ಬೋದು, ಸೂಪರ್ ಆಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ thank you for watching.